ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಗೌರೀಶ್. ಈ ವಿಡಿಯೋದಲ್ಲಿ ನಿಮಗೆ ಲಂಗ ಬ್ಲೌಸ್ ಯಾವ ರೀತಿ ಕಟಿಂಗ್ ಮಾಡೋದಂತ ತೋರಿಸ್ತೀನಿ. ಅದಕ್ಕೂ ಮುಂಚೆ ಈ ನೋಟ್ಸ್ನ ಆಫರ್ ಕೊಟ್ಟಿದ್ದೆ, ಸುಮಾರು ಒಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ದಿನ ಆಗಿರ್ಬೋದು. ಇನ್ನೂ ಈ ಆಫರ್ ಎಷ್ಟು ದಿನ ಇರುತ್ತೆ ಅಂತ ಕೆಲವರು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಕೇಳ್ತಾ ಇದ್ದಾರೆ. ನೋಡಿ, ಈ ಆಫರು ಇನ್ನೊಂದು ವಾರ ಇರುತ್ತೆ, ಅಂದರೆ ಇದೇ ತಿಂಗಳು ಮೂವತ್ತನೇ ತಾರೀಕುವರೆಗೂ ಇರುತ್ತೆ. ಈ ವಾರದೊಳಗಡೆ ನೀವು ಅಮೌಂಟ್ನ ಅರೇಂಜ್ ಮಾಡಿಕೊಂಡು ಈ ಆಫರ್ ಪ್ರೈಸ್ ಏನಿದೆಯೋ ಆ ಪ್ರೈಸ್ಗೆ ನೀವು ನೋಟ್ಸ್ನ ತೊಗೊಳ್ಳಿ. ಈಗ ಆಲ್ರೆಡಿ ನೀವೇನಾದರೂ ನೋಟ್ಸ್ ತೊಗೊಂಡಿದ್ದರೆ ಸ್ವಲ್ಪ ವೀಡಿಯೋನ ಸ್ಕಿಪ್ ಮಾಡಿ, ನೋಟ್ಸ್ ಬಗ್ಗೆ ಡೀಟೇಲ್ಸ್ ತಿಳ್ಕೊಂಡು ಇನ್ನೂ ತೊಗೊಂಡಿಲ್ಲ ಅಂದ್ರೂ ನೀವು ಸ್ಕಿಪ್ ಮಾಡಿ. ಆಲ್ರೆಡಿ ನೋಟ್ಸ್ನ ತೊಗೊಂಡಿದ್ದರು ಸ್ಕಿಪ್ ಮಾಡಿ ಈ ವಿಡಿಯೋನ ಸ್ವಲ್ಪ. ಮುಂದೆ ನಿಮಗೆ ಲಂಗ ಬ್ಲೌಸ್ ಯಾವ ರೀತಿ ಕಟಿಂಗ್ ಮಾಡೋದಂತ ವಿಡಿಯೋ ಇರುತ್ತೆ. ನೀವು ನೋಟ್ಸ್ ಬಗ್ಗೆ ಡೀಟೇಲ್ಸ್ನ ತಿಳ್ಕೊಂಡಿಲ್ಲ, ಯಾವ ರೀತಿ ಕಳಿಸ್ಕೊಡ್ತೀನಿ, ಏನು ಯಾವ ರೀತಿ ಇರುತ್ತೆ ಅಂತ ಡೀಟೇಲ್ಸು ನೋಡಿಲ್ಲ, ತಿಳ್ಕೊಂಡಿಲ್ಲ ಅಂದರೆ ಈಗ ನಿಮಗೆ ಫಸ್ಟ್ ಒಂದು ವೀಡಿಯೋ ಪ್ಲೇ ಆಗುತ್ತೆ, ಅದನ್ನು ನೋಡಿ. ಅದರಲ್ಲಿ ನೋಟ್ಸ್ ಯಾವ ರೀತಿ ಇರುತ್ತೆ ಮತ್ತು ಪ್ರೈಸು ಮತ್ತು ಯಾವ ರೀತಿ ತೊಗೊಳ್ಬೇಕು ಅದರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ. ಅದನ್ನು ತಿಳ್ಕೊಂಡ ನಂತರ ನೀವು ಲಂಗ ಬ್ಲೌಸ್ ಯಾವ ರೀತಿ ಕಟಿಂಗ್ ಮಾಡೋದಂತಿರುತ್ತೆ ಅದನ್ನು ನೋಡ್ಬೋದು. ಇದು ಯಾವುದೇ ಮೋಸ ಇರೋದಿಲ್ಲ, ಓಕೆನಾ. ಕೆಲವ್ರಿಗೆ ಡೌಟ್ ಇದೆ, ಈ ಆನ್ಲೈನು ಪೇಮೆಂಟ್ ಅಂದರೆ ಮೋಸ ಮಾಡ್ತಾರೆ ಅಂತ. ಕೆಲವರು ಹಾಗೆ ಮೋಸನೂ ಹೋಗಿದ್ದಾರೆ. ನೋಡಿ, ಹಂಡ್ರೆಡ್ ಪರ್ಸೆಂಟ್ ಜೆನ್ಯೂನ್ ಇರುತ್ತೆ. ನೀವು ಅಮೌಂಟ್ ಪೇ ಮಾಡಿ ಸ್ಕ್ರೀನ್ಶಾಟ್ ಕಳಿಸಿದ ತಕ್ಷಣವೇ ನಾನು ನಿಮಗೆ ವಾಟ್ಸಪ್ಪಲ್ಲಿ ಪಿ ಡಿ ಎಫ್ ಫೈಲ್ನ ಕಳಿಸ್ಕೊಡ್ತೀನಿ. ನೋಟ್ಸಿಂದು ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ ನೋಡಿ, ಯಾವುದೇ ಮೋಸ ಇರೋದಿಲ್ಲ. ನಾನು ಯೂಟ್ಯೂಬಲ್ಲಿ ಐದು ವರ್ಷದಿಂದ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾನೇ ಇದ್ದೀನಿ. ನಂಬಿಕೆ ಇಟ್ಟು ನೀವು ಅಮೌಂಟ್ನ ಪೇ ಮಾಡಿ ತೊಗೊಳ್ಳಿ. ಜೆನ್ಯೂನ್ ಹಂಡ್ರೆಡ್ ಪರ್ಸೆಂಟ್ ನಾನು ನಿಮಗೆ ಕಳಿಸ್ಕೊಡ್ತೀನಿ, ಯಾವುದೇ ಮೋಸ ಅಂತೂ ಇರೋದಿಲ್ಲ, ಓಕೆನಾ. ಈಗ ಫಸ್ಟ್ ಡೀಟೇಲ್ಸ್ ತಿಳ್ಕೊಂಡಿದ್ರೆ ವೀಡಿಯೋನ ಸ್ವಲ್ಪ ಸ್ಕಿಪ್ ಮಾಡಿ, ತಿಳ್ಕೊಂಡಿಲ್ಲ ಅಂದರೆ ಈಗ ವೀಡಿಯೋ ಪ್ಲೇ ಆಗುತ್ತೆ ನೋಡಿ. ಡೀಟೇಲ್ಸ್ ವೀಡಿಯೋನ ನೋಡಿದ ನಂತರ ಲಂಗ ಬ್ಲೌಸ್ ಯಾವ ರೀತಿ ಕಟಿಂಗ್ ಮಾಡೋದಂತ ತೋರಿಸ್ತೀನಿ, ಅದನ್ನು ನೋಡಿ. ಬ್ಲೌಸು ಮತ್ತು ಚೂಡಿದಾರ್ ಟಾಪ್ದು ನೋಟ್ಸ್ ರೆಡಿ ಮಾಡಿದ್ದೆ. ಈಗಾಗಲೇ ಸಾಕಷ್ಟು ಜನ ಆ ನೋಟ್ಸ್ನ ತೊಗೊಂಡಿದ್ದಾರೆ. ಅದಕ್ಕೆ ಅಪ್ಡೇಟೆಡ್ ವರ್ಷನ್ ಇನ್ನೊಂದು ಹೊಸ ನೋಟ್ಸ್ನ ರೆಡಿ ಮಾಡಿದ್ದೀನಿ. ಈ ಹಳೆ ನೋಟ್ಸು ಮತ್ತು ಹೊಸ ನೋಟ್ಸು ಯಾವ ರೀತಿ ಇರುತ್ತೆ ಏನು ಅನ್ನೋದು ಕಂಪ್ಲೀಟ್ ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ. ಅದರ ಪ್ರೈಸ್ ಎಷ್ಟು, ನೀವು ಯಾವ ರೀತಿ ಅದನ್ನು ಪರ್ಚೇಸ್ ಮಾಡ್ಕೊಳ್ಬೇಕು ಅಂತ. ಈ ಹಳೆ ನೋಟ್ಸು ಪ್ಲಸ್ ಹೊಸ ನೋಟ್ಸ್ ಎರಡು ನಿಮಗೆ ಈ ಟೈಲರಿಂಗ್ ಕೆಲಸನ ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟಾಗಿ ಕಲ್ತ್ಕೊಳ್ಳೋದಕ್ಕೆ ಯೂಸ್ ಆಗುತ್ತೆ. ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಈ ನೋಟ್ಸ್ ಯೂಸ್ ಆಗುತ್ತೆ. ಅದರ ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ, ವೀಡಿಯೋನ ಪೂರ್ತಿಯಾಗಿ ನೋಡಿ. ಇದು ಹಳೆ ನೋಟ್ಸು. ಇದು ಯಾವ ರೀತಿ ಇರುತ್ತೆ ಅಂದರೆ ನಿಮಗೆ ಇದು ಪಾಯಿಂಟ್ಸ್ ವೈಸ್ ಇರುತ್ತೆ, ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ, ವಿತ್ ಫಾರ್ಮುಲಾ ಇರುತ್ತೆ. ನಿಮಗೆ ಪಾಯಿಂಟ್ ವೈಸ್ ಇರುತ್ತೆ. ನಿಮಗೆ ಟೋಟಲಾಗಿ ಈಗ four dot blouse back side part cutting ಮಾಡೋದಕ್ಕೆ ಇಷ್ಟು ಪಾಯಿಂಟ್ಸ್ ಇರುತ್ತೆ. ನೀವು ಇಷ್ಟು ಪಾಯಿಂಟ್ಸ್ನ ನೀವು ಓದ್ಕೊಂಡು ಲೈನಿಂಗ್ ಮೇಲೆ ಈಸಿಯಾಗಿ ಮಾರ್ಕಿಂಗ್ ಮಾಡಿ ಬ್ಯಾಕ್ ಸೈಡ್ ಪಾರ್ಟ್ನ ಕಟ್ ಮಾಡ್ಬೋದು, ವಿತ್ ಫಾರ್ಮುಲಾ ಇರುತ್ತೆ. ಇದರಲ್ಲೂ ನೀವು ಫಾರ್ಮುಲಾನ ಯೂಸ್ ಮಾಡಿಕೊಂಡು ಶೋಲ್ಡರು, ನೆಕ್ ಬಿಡ್ತು, ಆರ್ಮೋಲ್ ಡೌನಿಂಗ್ ಇದನ್ನೆಲ್ಲ ನೀವು ಈಸಿಯಾಗಿ ಮಾರ್ಕಿಂಗ್ ಮಾಡ್ಕೊಳ್ಬೋದು. ಇದ್ರದ್ದು ಮತ್ತೆ ಹಿಂದ್ಗಡೆ ಡಯಾಗ್ರಾಮ್ ಇರುತ್ತೆ, ಇದನ್ನು ನೋಡಿಕೊಂಡು ನೀವು ಮಾರ್ಕಿಂಗ್ ಮಾಡಿರೋದು ಕರೆಕ್ಟ್ ಇದೆಯಾ ರಾಂಗ್ ಇದೆಯಾ ಅನ್ನೋದು ಚೆಕ್ ಮಾಡ್ಕೊಳ್ಬೋದು. Next front side part separate ಇರುತ್ತೆ. ಫ್ರಂಟ್ ಸೈಡ್ ಪಾರ್ಟ್ಗೂ ಪಾಯಿಂಟ್ಸ್ ಇರುತ್ತೆ. ಇದನ್ನು ಓದ್ಕೊಂಡು ನೀವು ಫಾರ್ಮುಲಾ ಇರುತ್ತೆ, ಆ ಫಾರ್ಮುಲಾನ ಯೂಸ್ ಮಾಡಿಕೊಂಡು ಫ್ರಂಟ್ ಸೈಡ್ ಪಾರ್ಟ್ ಕಟ್ಟಿಂಗ್ ಮಾಡ್ಬೋದು. ಅದರದ್ದು ಡಯಾಗ್ರಾಮ್ ಇಮೇಜ್ ಇರುತ್ತೆ. ನೆಕ್ಸ್ಟ್ ಕ್ರಾಸ್ ಬೆಲ್ಟು ಇದ್ರದ್ದು ಪಾಯಿಂಟ್ಸ್ ಇರುತ್ತೆ ಮತ್ತು ಇಮೇಜ್ ಇರುತ್ತೆ. ನೆಕ್ಸ್ಟು ಸ್ಲೀವ್ಸ್ದು ಸ್ಲೀವ್ಸ್ ಇರುತ್ತೆ, ಇದು ಪಾಯಿಂಟ್ಸ್ ಇರುತ್ತೆ, ಇಮೇಜ್ ಇರುತ್ತೆ. ಇದರಲ್ಲಿ ನಿಮಗೆ ಎಲ್ಲ ಮಾಡಲ್ ಬ್ಲೌಸಸ್ದು ಇರುತ್ತೆ, ಓಕೆನಾ. ಇದೇ ರೀತಿ ಚೂಡಿದಾರ್ ಟಾಪ್ಸು ಇದೇ ರೀತಿಯೇ ಇರುತ್ತೆ, ಬಾಟಮ್ ಇರೋದಿಲ್ಲ, ಚೂಡಿದಾರ್ ಟಾಪ್ಸ್ ಮಾತ್ರ ಇರುತ್ತೆ. ಬ್ಲೌಸಸ್ಸಲ್ಲಿ ಎಲ್ಲ ಮಾಡಲ್ಸು ಇರುತ್ತೆ ನಿಮಗೆ. Dot blouse, boat neck blouse, princess cut, single katori, double katori, full collar neck, half collar neck, ಈ ರೀತಿ ಎಲ್ಲ ಮಾಡಲ್ದು ನಿಮಗೆ ಬ್ಲೌಸಸ್ ಇರುತ್ತೆ. ಚೂಡಿದಾರ್ ಟಾಪ್ದು ಅಷ್ಟೇ ನಿಮಗೆ side open top, umbrella top, A line kurta, full collar neck, half collar neck, ಓಕೆನಾ. ಈ ರೀತಿ ಚೂಡಿದಾರ್ ಟಾಪ್ದು ಎಲ್ಲ ಮಾಡಲ್ಸ್ದು ನಿಮಗೆ ಇದು ನೋಟ್ಸು, ಇದು ಡೀಟೇಲಾಗಿ ವಿವರಣೆಯಾಗಿ ಇರುತ್ತೆ, ಓಕೆನಾ. ಬರೆದಿರ್ತೀನಿ ಈ ರೀತಿ. ಈ ರೀತಿ ಹಳೆ ನೋಟ್ಸ್ ಇರುತ್ತೆ. ಇದು ಹೊಸ ನೋಟ್ಸು. ಈ ಹೊಸ ನೋಟ್ಸು ನಿಮಗೆ ನೋಡಿ ಈ ರೀತಿ ಇರುತ್ತೆ ಹೊಸ ನೋಟ್ಸ್. ನಿಮಗೆ ಹಳೆ ನೋಟ್ಸಲ್ಲಿ ಕನ್ನಡದ ಕನ್ನಡದಲ್ಲಿ ಅಕ್ಷರದಲ್ಲಿ ಬರೆದಿರ್ತೀನಿ, ಪಾಯಿಂಟ್ ವೈಸ್ ಇರುತ್ತೆ, ಅದು ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ. ಇದರಲ್ಲಿ ಏನು ಅಂದರೆ ನಿಮಗೆ ಬೇಕಾಗಿರುವಂಥ ಮಾರ್ಕಿಂಗ್ಸ್ ಮಾತ್ರನೇ ಇರುತ್ತೆ. ಈಗ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಇಂಚು ಚೆಸ್ಟ್ ಮೆಜರ್ಮೆಂಟ್, ಈ ಚೆಸ್ಟ್ ಮೆಜರ್ಮೆಂಟ್ಗೆ ಜೀರೋ ಡೀಪಿಂದ ಹತ್ತು ಇಂಚುವರೆಗೂ, ಓಕೆನಾ. ಈ ರೀತಿ ಚೆಸ್ಟ್ ಮೆಜರ್ಮೆಂಟ್ ಮೇಲೆ ಡಿಪೆಂಡ್ ಮಾಡಿಕೊಂಡು ಈ ನಂಬರ್ಸ್ ಎಲ್ಲ ಚೇಂಜ್ ಆಗುತ್ತೆ. ಫ್ರಂಟ್ ಡೀಪ್ ಮೇಲೆ, ಬ್ಯಾಕ್ ಡೀಪು ಮತ್ತು ಫ್ರಂಟ್ ಡೀಪ್ ಮೇಲೆ ಡಿಪೆಂಡ್ ಮಾಡಿಕೊಂಡು, shoulder, neck width, armhole rounding ಮೇಲೆ ಡಿಪೆಂಡ್ ಮಾಡಿಕೊಂಡು ಹಾರ್ಮೋಲ್ ಡೌನಿಂಗ್ ಯಾವ ರೀತಿ ತೊಗೊಳ್ಳೋದು, ಮತ್ತು ಬ್ಲೌಸ್ ಲೆಂತ್ ಮೇಲೆ ಡಿಪೆಂಡ್ ಮಾಡಿಕೊಂಡು ನಾವು ಡಾಟ್ ಲೆಂತು ಮತ್ತು ಅಲ್ಲಿಂದ ಎಕ್ಸ್ಟ್ರಾ ಎಷ್ಟು ತೊಗೊಳ್ಬೇಕು, ಮತ್ತು ಡಾಟ್ ವಿಡ್ತ್ನ ಎಷ್ಟು ತೊಗೊಳ್ಬೇಕು, ಓಕೆನಾ. Next sleeve length, sleeve length ಮೇಲೆ ಡಿಪೆಂಡ್ ಮಾಡಿಕೊಂಡು ಸ್ಲೀವ್ ಹಾರ್ಮೋಲ್ ಡೌನಿಂಗ್ ಎಷ್ಟು ತೊಗೊಳ್ಬೇಕು, ಮತ್ತು ಬ್ಲೌಸ್ ಲೆಂತ್ ಮೇಲೆ ಡಿಪೆಂಡ್ ಮಾಡಿಕೊಂಡು ಕ್ರಾಸ್ ಬೆಲ್ಟ್ ಯಾವ ರೀತಿ ತೊಗೊಳ್ಬೇಕು, ಎಷ್ಟು ಇಂಚ್ ತೊಗೊಳ್ಬೇಕು, ಉಕ್ಸ್ ಪಟ್ಟಿ ಕಡೆ ಎಷ್ಟು, ಸೆಂಟ್ರಿಗೆ ಎಷ್ಟು, ಮತ್ತು ಸೈಡ್ ಫಿಟ್ಟಿಂಗ್ ಕಡೆ ಎಷ್ಟು ಅಂತ ಈ ರೀತಿ ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ. ಈ ಹಳೆ ನೋಟ್ಸ್ಗೂ ಹೊಸ ನೋಟ್ಸ್ಗೂ ಕಂಪೇರ್ ಮಾಡಿಕೊಂಡ್ರೆ ಎರಡು ನಿಮಗೆ ಬೆಸ್ಟ್ ಇರುತ್ತೆ. ಹಳೆ ನೋಟ್ಸಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ, ಇದು ನಿಮಗೆ ಎಷ್ಟು ಬೇಕೋ ಅಷ್ಟಿರುತ್ತೆ, ಓಕೆನಾ. ಇದನ್ನು ನಿಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಳೆ ನೋಟ್ಸಲ್ಲಿ ಡೀಪ್ ನೆಕ್ಗೆ ಡೀಪ್ ನೆಕ್ ಇದ್ದರೆ ಮಾತ್ರನೇ ಬ್ಲೌಸ್ ಕಟಿಂಗ್ ಮಾಡೋದಕ್ಕೆ ಬರುತ್ತೆ. ಈ ಹೊಸ ನೋಟ್ಸಲ್ಲಿ ಏನು ಅಂದರೆ ಡೀಪ್ ನಿಮಗೆ ಜೀರೋಯಿಂದ ಹನ್ನೆರಡು ಇಂಚ್ವರೆಗೂ ಡೀಪ್ ಇರಲಿ, ನೀವು ಯಾವುದೇ ಚೆಸ್ಟ್ ಮೆಜರ್ಮೆಂಟ್ ಇರಲಿ ಈಸಿಯಾಗಿ ನೀವು ಇದನ್ನು ನೋಡಿಕೊಂಡು ಕಟಿಂಗ್ ಮಾಡ್ಬೋದು. ಇದು ಹೊಸ ನೋಟ್ಸ್ ಏನಿದೆ ಇದನ್ನು ಈ ಫಾರ್ಮುಲಾನ ಯೂಸ್ ಮಾಡಿಕೊಂಡು ಯಾವ ರೀತಿ ನೀವು ಬ್ಲೌಸ್ ಕಟಿಂಗ್ ಮಾಡೋದು, ಮಾರ್ಕಿಂಗ್ ಮಾಡೋದು ಅಂತ ನಿಮಗೆ ಒಂದು ವೀಡಿಯೋನೂ ಕಳಿಸ್ಕೊಡ್ತೀನಿ. ಈ ಹೊಸ ನೋಟ್ಸು ಮತ್ತು ಹಳೆ ನೋಟ್ಸ್ನ ತೊಗೊಂಡ್ರೆ ಯಾವ ರೀತಿ ಈ ನೋಟ್ಸ್ನ ಯೂಸ್ ಮಾಡಿಕೊಂಡು ಕಟಿಂಗ್ ಮಾಡೋದಂತ ಒಂದು ವೀಡಿಯೋನ ಕಳಿಸ್ಕೊಡ್ತೀನಿ ವಾಟ್ಸಪ್ಪಲ್ಲಿ. ನೀವು ಆ ವೀಡಿಯೋನ ನೋಡಿದರೆ ಇದು ನಿಮಗೆ ಇನ್ನಷ್ಟು ಕ್ಲಿಯರಾಗಿ ಅರ್ಥ ಆಗುತ್ತೆ, ಓಕೆನಾ. ಈ ರೀತಿ ಇರುತ್ತೆ ಒಂದು ಚಾರ್ಟ್ ಅಂದ್ಕೊಳ್ಳಿ ಇದನ್ನು, ಓಕೆನಾ. ಒಂದು ಚೆಸ್ಟ್ ಮೆಜರ್ಮೆಂಟಿಗೆ ಆ ಡೀಪ್ಗೆ ಡೀಪು ಮತ್ತು ಆ ಬ್ಲೌಸ್ ಲೆಂತ್ ಮೇಲೆ ಡಿಪೆಂಡ್ ಮಾಡಿಕೊಂಡು ನಾವು ಎಲ್ಲವನ್ನು ಯಾವ ರೀತಿ ತೊಗೊಳ್ಬೇಕು ಅನ್ನೋದು ಇದೇ ರೀತಿ ನಿಮಗೆಲ್ಲ ಚೆಸ್ಟ್ ಮೆಜರ್ಮೆಂಟ್ಗೂ ಇರುತ್ತೆ. ನೋಡಿ, ಟೋಟಲಾಗಿ ನಾವು ಜೀರೋ ಡೀಪಿಂದ ಹನ್ನೆರಡು ಇಂಚು ಡೀಪ್ವರೆಗೂ ನಾವು ಚೆಸ್ಟ್ ಮೆಜರ್ಮೆಂಟ್ ಮೇಲೆ ಡಿಪೆಂಡ್ ಮಾಡ್ಕೊಂಡು ತೊಗೊಳ್ಬೋದು. ಇದು ಇನ್ನಷ್ಟು ಈಸಿ, ನೀವು ಯಾವುದೇ ಕ್ಯಾಲ್ಕುಲೇಷನ್ ಹಾಕೋ ಅವಶ್ಯಕತೆ ಇರೋದಿಲ್ಲ, ಯಾವುದ್ರ ಬಗ್ಗೆನೂ ನೀವು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ನಿಮಗೊಂದು ವೀಡಿಯೋ ಕಳಿಸ್ಕೊಡ್ತೀನಲ್ವ, ಅದನ್ನು ನೋಡಿದರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಕ್ಲಾರಿಟಿ ಬರುತ್ತೆ. ಇದರಲ್ಲಿ ಏನಂದರೆ ಇದು ಪ್ರಮೋಷನ್ ವೀಡಿಯೋ ಆಗಿರೋದ್ರಿಂದ ಜಾಸ್ತಿ ಡೀಟೇಲ್ಸ್ನ ತಿಳಿಸ್ಕೊಡೋಕ್ಕಾಗ್ತಿಲ್ಲ, ಯಾವ ರೀತಿ ಇರುತ್ತೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಇದೊಂದು ಚಾರ್ಟ್ ಇದ್ದರೆ ನಿಮ್ಮ ಹತ್ರ ಒಂದು ಚೆಸ್ಟ್ ಮೆಜರ್ಮೆಂಟ್ಗೂ ಒಂದು ಚಾರ್ಟ್ ಇರುತ್ತೆ. ಅದನ್ನು ನೋಡಿಕೊಂಡ್ರೆ ನೀವು ಯಾವುದ್ರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ. ಈ ನಂಬರ್ಸ್ನ ನೋಡಿಕೊಂಡು ನೀವು ಈಸಿಯಾಗಿ ಮಾರ್ಕ್ ಮಾಡ್ಬೋದು. ಓಕೆನಾ? ಈ ರೀತಿ ಇರುತ್ತೆ ಹೊಸ ನೋಟ್ಸ್. ಇದು ಹಳೆ ನೋಟ್ಸು ಮತ್ತು ಹೊಸ ನೋಟ್ಸು ಯಾವ ರೀತಿ ಇರುತ್ತೆ ಅಂತ ನೋಡಿದ್ರಲ್ವ. ಈಗ ನಿಮಗೆ ಈ ನೋಟ್ಸ್ನ ಬೆಲೆ ಎಷ್ಟು, ಇದನ್ನು ಯಾವ ರೀತಿ ತೊಗೊಳ್ಳೋದಂತ ಈಗ ಡೀಟೇಲಾಗಿ ತಿಳಿಸ್ಕೊಡ್ತೀನಿ ನೋಡಿ. ನೋಟ್ಸ್ ಯಾವ ರೀತಿ ಇರುತ್ತೆ ಅಂತ ನೋಡಿದ್ರಲ್ವ. ಈ ಹಳೆ ನೋಟ್ಸ್ ಬೆಲೆ ಒರಿಜಿನಲ್ ಬೆಲೆ ಬಂದುಬಿಟ್ಟು ಒಂದೂವರೆ ಸಾವಿರ ರೂಪಾಯಿ ಇದೆ. ಹೊಸ ನೋಟ್ಸ್ದು ಒರಿಜಿನಲ್ ಬೆಲೆ ಬಂದುಬಿಟ್ಟು ಒಂದು ಸಾವಿರ ರೂಪಾಯಿ ಇದೆ. ಇದು ನಿಮಗೆ ಆಫರಲ್ಲಿ ಹಳೆ ನೋಟ್ಸು ಸಾವಿರ ರೂಪಾಯಿಗೆ ಸಿಗ್ತಾ ಇದೆ, ಹೊಸ ನೋಟ್ಸು ಐನೂರು ರೂಪಾಯಿಗೆ ಸಿಗ್ತಾ ಇದೆ. ಇದನ್ನು ನೀವು ಯಾವ ರೀತಿ ತೊಗೊಳ್ಬೇಕು ಅಂದರೆ, ಈಗ ಫಸ್ಟು ನಿಮಗೆ ಡಿಸ್ಪ್ಲೇ ಮೇಲೆ ಯೆಲ್ಲೋ ಕಲರ್ ಬಾಕ್ಸಲ್ಲಿ ಫೋನ್ಪೇ ಮತ್ತು ಗೂಗಲ್ ಪೇ ನಂಬರ್ ಕಾಣಿಸ್ತಿದೆ ನೋಡಿ, nine one zero eight one zero eight six three five. ಇದನ್ನು ಸೇವ್ ಮಾಡಿ ಇಟ್ಕೊಳ್ಳಿ, ವೀಡಿಯೋನ ಸ್ಟಾಪ್ ಮಾಡಿ. ಮತ್ತು ಕೆಳಗಡೆ ರೆಡ್ ಕಲರ್ ಬಾಕ್ಸಲ್ಲಿರುವಂಥ ನಂಬರು ವಾಟ್ಸಪ್ ನಂಬರು, ಸೇವ್ ಮಾಡಿ ಇಟ್ಕೊಳ್ಳಿ ನಂಬರ್ನ. ಈ ನೋಟ್ಸ್ನ ಬೆಲೆ ನೀವು ತಿಳ್ಕೊಂಡ್ರಲ್ವ, ಹಳೆ ನೋಟ್ಸ್ದು ಆಫರ್ ಪ್ರೈಸು ನಿಮಗೆ ಸಾವಿರ ರೂಪಾಯಿ, ಹೊಸ ನೋಟ್ಸ್ದು ಆಫರಲ್ಲಿ ನಿಮಗೆ ಐನೂರು ರೂಪಾಯಿಗೆ ಸಿಗ್ತಾಯಿದೆ. ಇದನ್ನು ನೀವು ಯಾವ ರೀತಿ ತೊಗೊಳ್ಬೇಕು ಅಂದರೆ, ಈ ಫೋನ್ಪೇ ನಂಬರ್ಗೆ ನೀವು ಅಮೌಂಟ್ನ ಪೇ ಮಾಡಬೇಕು. ಈಗ ನಿಮಗೆ ಹಳೆ ನೋಟ್ಸು ಆಲ್ರೆಡಿ ಸಾಕಷ್ಟು ಜನ ತೊಗೊಂಡಿದ್ದಾರೆ, ಇದನ್ನು ಗಮನ ಇಟ್ಟು ಕೇಳಿ. ಈಗ ಆಗಲೇ ಹಳೆ ನೋಟ್ಸು ಯಾರೆಲ್ಲ ತೊಗೊಂಡಿದ್ದೀರೋ, ಓಕೆನಾ, ನೀವು ಹೊಸ ನೋಟ್ಸ್ಗೆ ಐನೂರು ರೂಪಾಯಿನ ಅಮೌಂಟ್ನ ಪೇ ಮಾಡಿ ಅದನ್ನು ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ಪಲ್ಲಿ ಕಳಿಸಿ ಹೊಸ ನೋಟ್ಸ್ ಅಂತ ಒಂದು ಮೆಸೇಜ್ ಮಾಡಿದರೆ ನಿಮಗೆ ಈ ಹೊಸ ನೋಟ್ಸ್ನ ಕಳಿಸ್ಕೊಡ್ತೀನಿ. ಇದ್ರ ಜೊತೆಗೆ ನಿಮಗೆ ಎರಡು ತಿಂಗಳು ಆನ್ಲೈನ್ ಕ್ಲಾಸಸ್ ರೆಕಾರ್ಡೆಡ್ ವೀಡಿಯೋಸ್, ಮೂವತ್ತು ರೆಕಾರ್ಡೆಡ್ ವೀಡಿಯೋಸು ಫ್ರೀಯಾಗಿ ಕಳಿಸ್ಕೊಡ್ತೀನಿ. ಇದನ್ನು ಗಮನ ಗಮನ ಇಟ್ಟು ಕೇಳಿ. ನೆಕ್ಸ್ಟು, ಇದುವರೆಗೂ ನೀವು ನೋಟ್ಸೇ ತೊಗೊಂಡಿಲ್ಲ, ಇದೇ ಹೊಸ್ ಫಸ್ಟ್ ಟೈಮ್ ವೀಡಿಯೋ ನೋಡ್ತಾ ಇದ್ದೀವಿ ನೋಟ್ಸ್ ಬಗ್ಗೆ, ಆಫರ್ ಬಗ್ಗೆ, ನಾವು ಇದುವರೆಗೂ ನೋಟ್ಸ್ ತೊಗೊಂಡಿಲ್ಲ ಅಂದರೆ ನೀವು ಹಳೆ ನೋಟ್ಸ್ನ ತೊಗೊಂಡ್ರೆ ಹೊಸ ನೋಟ್ಸು ನಿಮಗೆ ಐನೂರು ರೂಪಾಯಿ ಸಿಗುತ್ತೆ. ನೀವು ಹಳೆ ನೋಟ್ಸ್ನ ತೊಗೊಂಡಿಲ್ಲ ಅಂದರೆ ಹೊಸ ನೋಟ್ಸ್ನ ಬೆಲೆ ಸಾವಿರ ರೂಪಾಯಿನೇ ಇರುತ್ತೆ. ನೀವು ಹೊಸ ನೋಟ್ಸ್ ಒಂದೇ ಸಾಕು ನಮಗೆ, ಹಳೆ ನೋಟ್ಸ್ ಬೇಡ ಅಂದರೆ ಸಾವಿರ ರೂಪಾಯಿ ಅಮೌಂಟ್ನ ಪೇ ಮಾಡಿದರೆ ಅದನ್ನು ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ನಂಬರ್ಗೆ ಸ್ಕ್ರೀನ್ಶಾಟ್ನ ಕಳಿಸಿದರೆ ನಿಮಗೆ ಹೊಸ ನೋಟ್ಸ್ನ ಕಳಿಸ್ಕೊಡ್ತೀನಿ. ಇದ್ರ ಜೊತೆಗೆ ನಿಮಗೂ ಎರಡು ತಿಂಗಳ ಆನ್ಲೈನ್ ಕ್ಲಾಸಸ್ದು ರೆಕಾರ್ಡೆಡ್ ವೀಡಿಯೋಸ್ನು ಕಳಿಸ್ಕೊಡ್ತೀನಿ. ನೀವು ಹೊಸ ನೋಟ್ಸು ಪ್ಲಸ್ ಹಳೆ ನೋಟ್ಸು ಎರಡೂ ಬೇಕು ಅಂದರೆ ಹೊಸದಾಗಿ ವೀಡಿಯೋ ನೋಡ್ತಾ ಇರೋರು ಒಂದೂವರೆ ಸಾವಿರ ರೂಪಾಯಿ ಅಮೌಂಟ್ನ ಪೇ ಮಾಡಿದರೆ ಹಳೆ ನೋಟ್ಸು ಪ್ಲಸ್ ಹೊಸ ನೋಟ್ಸು ಎರಡನ್ನೂ ಕಳಿಸ್ಕೊಟ್ಟು ನಿಮಗೆ ಎರಡು ತಿಂಗಳ ಆನ್ಲೈನ್ ಕ್ಲಾಸಸ್ದು ಮೂವತ್ತು ರೆಕಾರ್ಡೆಡ್ ವೀಡಿಯೋಸ್ನು ನಿಮಗೆ ಕಳಿಸ್ಕೊಡ್ತೀನಿ. ಈ ರೀತಿ ಇರುತ್ತೆ ಇದು. ಮತ್ತು ನಾನು ನಿಮಗೆ ವಾಟ್ಸಪ್ಪಲ್ಲಿ ನೋಟ್ಸ್ದು ಪಿ ಡಿ ಎಫ್ ಫೈಲ್ ಕಳಿಸ್ಕೊಡ್ತೀನಿ. ಈಗ ನಾನು ನಿಮಗೆ ಪ್ರಿಂಟ್ ತೋರಿಸಿದ್ನಲ್ವ, ಈ ಪ್ರಿಂಟ್ ಬುಕ್ಕು ಕಳಿಸ್ಕೊಡೋದಿಲ್ಲ, ವಾಟ್ಸಪ್ಪಲ್ಲಿ ಪಿ ಡಿ ಎಫ್ ಫೈಲ್ ಕಳಿಸ್ಕೊಡ್ತೀನಿ. ಇದುವರೆಗೂ ಅದೇ ರೀತಿಯೇ ಹಳೆ ನೋಟ್ಸ್ನ ಕಳಿಸ್ಕೊಟ್ಟಿರೋದು, ಹೊಸ ನೋಟ್ಸ್ನ ಅದೇ ರೀತಿ ಕಳಿಸ್ಕೊಡ್ತೀನಿ. ಪಿ ಡಿ ಎಫ್ ಫೈಲ್ ಕಳಿಸ್ಕೊಡ್ತೀನಿ. ಇದನ್ನು ನೀವು ಡೌನ್ಲೋಡ್ ಮಾಡ್ಕೊಂಡು ನಿಮ್ಮ ಹತ್ರ ಇರುವಂಥ ಕಂಪ್ಯೂಟರ್ ಸೆಂಟರ್ಗೆ ಹೋದರೆ ಅವರು ಪ್ರಿಂಟ್ ತೆಗೆದು ಕೊಡ್ತಾರೆ. ಹಳೆ ನೋಟ್ಸು ನೀವು ವೈಟ್ ಆ್ಯಂಡ್ ಬ್ಲಾಕ್ ಪ್ರಿಂಟ್ ತೊಗೊಳ್ಳಿ, ನಿಮಗೊಂದು ನೂರೈವತ್ತು ಇನ್ನೂರು ರೂಪಾಯಿ ಆಗುತ್ತೆ. ಹೊಸ ನೋಟ್ಸ್ನ ಕಲರ್ ಪ್ರಿಂಟೇ ತೊಗೊಳ್ಳಿ, ನಿಮಗೊಂದು ನೂರು ರೂಪಾಯಿ ಆಗುತ್ತೆ. ಓಕೆನಾ? ಈ ರೀತಿ ಇರುತ್ತೆ. ಒರಿಜಿನಲ್ ಬೆಲೆ ಬಂದುಬಿಟ್ಟು ಒಂದೂವರೆ ಸಾವಿರ ರೂಪಾಯಿ ಇದೆ ಹಳೆ ನೋಟ್ಸ್ದು, ಸಾವಿರ ರೂಪಾಯಿ ಕೊಡ್ತಾಯಿದ್ದೀನಿ. ಹಾಗೆ ಹೊಸ ನೋಟ್ಸ್ದು ಸಾವಿರ ರೂಪಾಯಿ ಇದೆ, ಐನೂರು ರೂಪಾಯಿ ಕೊಡ್ತಾಯಿದ್ದೀನಿ. ಹಳೆ ನೋಟ್ಸ್ನ ಆಲ್ರೆಡಿ ತಗೊಂಡಿರೋರಿಗೆ ಹೊಸ ನೋಟ್ಸ್ ಐನೂರು ರೂಪಾಯಿ. ನೀವು ಇದುವರೆಗೂ ನೋಟ್ಸೇ ತೊಗೊಂಡಿಲ್ಲ ಅಂದರೆ ನೀವು ಒಂದೂವರೆ ಸಾವಿರ ರೂಪಾಯಿ ಪೇ ಮಾಡಿದರೆ ಹಳೆ ನೋಟ್ಸು ಪ್ಲಸ್ ಹೊಸ ನೋಟ್ಸು ವೀಡಿಯೋಸ್ ಕಳಿಸ್ಕೊಡ್ತೀನಿ. ಬರೀ ಹೊಸ ನೋಟ್ಸ್ ಒಂದೇ ಬೇಕು ಅಂದರೆ ಹೊಸದಾಗಿ ನೋಟ್ಸ್ನ ತೊಗೊಳ್ಳೋರಿಗೆ ಹೊಸ ನೋಟ್ಸು ಸಾವಿರ ರೂಪಾಯಿ ಆಗುತ್ತೆ. ಈ ವಿಡಿಯೋದಲ್ಲಿ ತಿಳಿಸಿರುವಂಥ ಡೀಟೇಲ್ಸ್ ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ಫೋನ್ ನಂಬರ್ ಕೊಟ್ಟಿದ್ದೀನಲ್ವ, ನೀವು ಕಾಲ್ ಮಾಡಿ ಇನ್ನಷ್ಟು ಡೀಟೇಲ್ಸ್ ಬೇಕಂದರೆ ತಿಳ್ಕೊಳ್ಳಿ. ಅರ್ಥ ಆಗಿದ್ದರೆ ನಿಮ್ಮ ಹತ್ರ ಈಗಲೇ ಅಮೌಂಟ್ ಇದ್ದರೆ ನೀವು ಅಮೌಂಟ್ನ ಪೇ ಮಾಡಿ ವಾಟ್ಸಪ್ಪಲ್ಲಿ ಸ್ಕ್ರೀನ್ಶಾಟ್ ಕಳಿಸಿ, ನಾನು ನಿಮಗೆ ಪಿ ಡಿ ಎಫ್ ಫೈಲು ಆ ವೀಡಿಯೋಸ್ ಲಿಂಕ್ನ ಕಳಿಸ್ಕೊಡ್ತೀನಿ. ಒಂದು ವೇಳೆ ನಿಮ್ಮ ಹತ್ರ ಫೋನ್ಪೇ ಗೂಗಲ್ ಪೇ ಇಲ್ಲ ಅಂದರೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ ಯಾರ ಹತ್ರ ಯಾರ ಹತ್ರ ಆದ್ರೂ ನನ್ನ ಫೋನ್ಪೇ ನಂಬರ್ನ ಕೊಟ್ಟು ಅಮೌಂಟ್ನ ಪೇ ಮಾಡಿಸಿ ಅವ್ರಿಗೆ ಸ್ಕ್ರೀನ್ಶಾಟ್ ತೊಗೊಳಕ್ಕೆ ಹೇಳಿ, ಆ ಸ್ಕ್ರೀನ್ಶಾಟ್ನ ನಿಮ್ಮ ವಾಟ್ಸಪ್ ನಂಬರ್ಗೆ ಕಳಿಸ್ಕೊಂಡು ನಿಮ್ಮ ವಾಟ್ಸಪ್ ನಂಬರಿಂದ ನನಗೆ ಕಳಿಸಿ ಕಳಿಸ್ಕೊಡ್ತೀನಿ. ಓಕೆನಾ? ನಿಮ್ಮ ನಿಮ್ಮ ವಾಟ್ಸಪ್ ನಂಬರ್ಗೆ ಡೈರೆಕ್ಟಾಗಿ ಕಳಿಸ್ಕೊಡ್ತೀನಿ. ನೆನಪಿರಲಿ, ಈ ಆಫರು ಸ್ವಲ್ಪ ದಿನ ಮಾತ್ರನೇ ಇರುತ್ತೆ. ನೀವು ತಡ ಮಾಡಿದರೆ ಮತ್ತೆ ನೀವು ಆಫರಲ್ಲಿ ತೊಗೊಳ್ಬೇಕಂದ್ರೆ ನೀವು ಮತ್ತೆ ಒಂದು ಎರಡು ಮೂರು ತಿಂಗಳು ಇಲ್ಲ ನಾಲ್ಕು ತಿಂಗಳವರೆಗೂ ವೆಯ್ಟ್ ಮಾಡಬೇಕಾಗುತ್ತೆ. ನಿಮ್ಮ ಹತ್ರ ಅಮೌಂಟ್ ಇದ್ದರೆ ಈಗಲಿಂದನೇ ಪೇ ಮಾಡಿ ನೀವು ನೋಟ್ಸ್ನ ತೊಗೊಳ್ಳಿ. ಅಮೌಂಟ್ ಇಲ್ಲಾಂದರೆ ಸಾಧ್ಯವಾದಷ್ಟು ಬೇಗ ಬೇಗ ನೀವು ಅಮೌಂಟ್ನ ಅರೇಂಜ್ ಮಾಡಿಕೊಂಡು ಈ ನೋಟ್ಸ್ನ ತೊಗೊಳ್ಳಿ. ಲಂಗ ಬ್ಲೌಸ್ ಕಟಿಂಗ್ ಮಾಡೋದಕ್ಕೆ ಕ್ಲಾತ್ನ ತೊಗೊಂಡಿದ್ದೀನಿ. ಇದು ಗ್ರೀನ್ ಕಲರು, ಇದು ಲಂಗಗೆ, ಇದು ಬ್ಲೌಸ್ ಪೀಸ್ಗೆ. ಓಕೆನಾ? ಇದು ಮುನ್ನೂರೈವತ್ತರಿಂದ ನಾನ್ನೂರು ರೂಪಾಯಿ ಒಂದು ಮೀಟ್ರ್ ಆಗುತ್ತೆ ಈ ಟೈಪ್ ಕ್ಲಾತು. ಇದಕ್ಕೆ ಲೈನಿಂಗು ನೋಡಿ. ಫಸ್ಟು ನಾನು ನಿಮಗೆ ಬ್ಲೌಸ್ ಕಟಿಂಗ್ ಮಾಡೋದು ತಿಳಿಸ್ಕೊಡ್ತೀನಿ. ಇದರಲ್ಲಿ ಒಂದು ವಿಚಾರ ನೆನಪಿನಲ್ಲಿ ಇಟ್ಕೊಳ್ಳಿ. ಲಂಗ ಬ್ಲೌಸು ಈಗ ಏನು ಕಟಿಂಗ್ ಮಾಡಿ ತೋರಿಸ್ತಾ ಇದ್ದೇನೆ, ಇದು ಒಂದು ಎಂಟರಿಂದ ಒಂದು ಹತ್ತು ವರ್ಷದ ಮಕ್ಕಳಿಗೆ, ದೊಡ್ಡವ್ರಿಗೆ ಅಲ್ಲ. ಓಕೆನಾ? ಎಂಟರಿಂದ ಹತ್ತು ವರ್ಷದ ಮಕ್ಕಳಿಗೆ ಲಂಗ ಬ್ಲೌಸ್ ಕಟಿಂಗು. ಇದರಲ್ಲಿ ಮಕ್ಕಳಿಗೆ ಸಾಮಾನ್ಯವಾಗಿ ಸ್ಕಿನ್ ಟೈಟ್ ಫುಲ್ ಫಿಟ್ಟಿಂಗು ಲಂಗ ಬ್ಲೌಸು ಯಾವತ್ತೂ ಸ್ಟಿಚ್ ಮಾಡಿಸ್ಬಾರ್ದು, ಫ್ರೀಯಾಗಿರಬೇಕು. ಮಕ್ಕಳು ಬೆಳವಣಿಗೆ ಆಗ್ತಾ ಇರ್ತಾರೆ, ಎರಡರಿಂದ ಮೂರು ವರ್ಷದವರೆಗೂ ಆಗಬೇಕು. ಆ ರೀತಿ ಸ್ವಲ್ಪ ಫ್ರೀಯಾಗಿರಬೇಕು, ಫಿಟ್ಟಿಂಗ್ ಅಂತೂ ಇರೋದಿಲ್ಲ. ಓಕೆ, ಇದೊಂದು ನೆನಪಿನಲ್ಲಿ ಇಟ್ಕೊಳ್ಳಿ. ಮೆಜರ್ಮೆಂಟ್ಸು ಪರ್ಟಿಕ್ಯುಲರಾಗಿ ಇಷ್ಟೇ ಮೆಜರ್ಮೆಂಟ್ಸ್ಗೆ ನಾನು ನಿಮಗೆ ಕಟಿಂಗ್ ಮಾಡಿ ತೋರಿಸ್ತೀನಿ ಅಂತ ಅಂತ ಈ ವಿಡಿಯೋದಲ್ಲಿ ಅಂತ ಏನಿಲ್ಲ. ಏನು ಅಂದರೆ ಈಗ ಒಂದು ಎಂಟರಿಂದ ಹತ್ತು ವರ್ಷದ ಮಕ್ಕಳಿಗೆ ಕೆಲವರಿಗೆ ಚೆಸ್ಟ್ ಮೆಜರ್ಮೆಂಟ್ ಹದಿನೆಂಟು ಇಂಚ್ ಇರ್ಬೋದು ಸುತ್ತಳತೆ, ಕೆಲವ್ರಿಗೆ ಇಪ್ಪತ್ತು ಇರ್ಬೋದು, ಕೆಲವ್ರಿಗೆ ಇಪ್ಪತ್ತೆರಡು ಇರ್ಬೋದು. ಯಾಕೆಂದರೆ ಕೆಲವರು ಸಣ್ಣಕ್ಕಿರ್ತಾರೆ, ಉದ್ದ ಇರ್ತಾರೆ, ಕೆಲವರು ದಪ್ಪ ಇರ್ತಾರೆ, ಈ ರೀತಿ ಕೆಲವರು ಮೀಡಿಯಮ್ ಸೈಜ್ ಇರ್ತಾರೆ. ಮಕ್ಕಳು ಮೆಜರ್ಮೆಂಟ್ ಒಂದೊಂದು ಒಬ್ಬೊಬ್ರದ್ದು ಒಂದೊಂದು ರೀತಿ ಇರುತ್ತೆ. ಎಂಟರಿಂದ ಹತ್ತು ವರ್ಷದ ಮಕ್ಕಳಲ್ಲಿ ಬೇರೆ ಬೇರೆ ಸಣ್ಣ ಇರೋರು ದಪ್ಪ ಇರೋರು ಇರ್ತಾರೆ. ಅವೆಲ್ಲ ಮ್ಯಾಟ್ರಲ್ಲ. ಏನು ಅಂದರೆ ಯಾವ ರೀತಿ ಕಟಿಂಗ್ ಮಾಡಬೇಕು, ಲೈನಿಂಗ್ ಯಾವ ರೀತಿ ಕಟಿಂಗ್ ಮಾಡಬೇಕು, ಮೇನ್ ಫ್ಯಾಬ್ರಿಕ್ ಯಾವ ರೀತಿ ಕಟಿಂಗ್ ಮಾಡಬೇಕು, ಈ ಶೋಲ್ಡ್ರು, ನೆಕ್ ವಿಡ್ತು, ಆರ್ಮಲ್ ಡೌನಿಂಗ್ ಇವು ಅಂದಾಜಲ್ಲಿ ರಫಾಗಿ ಎಷ್ಟು ತೊಗೊಳ್ಬೇಕು, ಫಿಟ್ಟಿಂಗ್ ನೀಟಾಗಿರಬೇಕು, ತುಂಬ ಲೂಸ್ ಇರಬಾರ್ದು, ತುಂಬ ಟೈಟ್ ಇರಬಾರ್ದು. ಈ ರೀತಿ ನಿಮಗೆ ಒಂದು ಜನ್ರಲ್ ಕಟಿಂಗ್ ಎಂಟರಿಂದ ಹತ್ತು ವರ್ಷದ ಮಕ್ಕಳಿಗೆ ಸ್ವಲ್ಪ ಆಲ್ಮೋಸ್ಟು ಹದಿನೆಂಟು ಇಪ್ಪತ್ತು ಇಪ್ಪತ್ತೆರಡು ಇಂಚ್ ಇದ್ರೂ ಓಕೆನಾ, ಶೋಲ್ಡ್ರು ನೆಕ್ ವಿಡ್ತು ಅಡ್ಜಸ್ಟ್ ಆಗೋ ರೀತಿಯಲ್ಲಿ ಒಂದು ಜನ್ರಲ್ ಮೆಜರ್ಮೆಂಟ್ಸ್ಗೆ ನಾನು ನಿಮಗೆ ಕಟಿಂಗ್ ಮಾಡಿ ತೋರಿಸ್ತೀನಿ. ಈಗ ಫಸ್ಟು ಲೈನಿಂಗು ಇದು ಬ್ಲೌಸ್ಗೆ, ಓಕೆನಾ. ಇದು ಈಗ ಬ್ಯಾಕ್ ಜಿಪ್ಪು, ಸೈಡು ಜಿಪ್ ಹಾಕ್ತಾರೆ ಕೆಲವರು. ಇದರಲ್ಲಿ ನಾನು ನಿಮಗೆ ಬ್ಯಾಕ್ ಜಿಪ್ಪು ಬ್ಯಾಕ್ ಜಿಪ್ಗೆ ತೋರಿಸ್ಕೊಡ್ತೀನಿ. ಲೈನಿಂಗ್ ಈ ರೀತಿ ಇರುತ್ತಲ್ವ, ಇದನ್ನು ಫಸ್ಟ್ ಈ ರೀತಿ ನಾಲ್ಕು ಫೋಲ್ಡ್ನ ಮಾಡ್ಕೊಳ್ಬೇಕು.
ನೋಡಿ, ಇದರಲ್ಲಿ ಎರಡು ಪೀಸು ಓಪನ್ ಇರಬೇಕು, ಕೆಳಗಡೆ ಸೈಡ್ ಇರೋದು, ಮೇಲ್ಗಡೆ ಈ ಎರಡು ಪೀಸ್ ಇರೋದು ಕ್ಲೋಸ್ ಇರಬೇಕು. ಇದರಲ್ಲಿ ಈ ಅಂಚು ಪೀಸ್ನ ಫೋಲ್ಡಿಂಗ್ ಬಿಟ್ಟು ಒಂದು ಕಾಲು ಇಂಚು ಮಾರ್ಜಿನ್ಗೆ ಇದನ್ನು ಕಟ್ ಮಾಡ್ಕೊಳ್ಬೇಕು. ಇದು ಜಿಪ್ ಹಾಕೋದಕ್ಕೆ ಮಾರ್ಜಿನ್ನು, ಓಕೆನಾ. ಫಸ್ಟು ಇಲ್ಲಿಂದ ಸ್ಟ್ರೈಟಾಗಿ ಒಂದು ಮಾರ್ಕ್ ಮಾಡಿಕೊಂಡು ಲೆಂತು, ಈ ಬ್ಲೌಸ್ದು ಲೆಂತ್ ನೀವು ಎಷ್ಟು ತೊಗೊಂಡಿರ್ತೀರೋ ಮಕ್ಕಳಿಗೆ, ಓಕೆನಾ, ಆ ಲೆಂತ್ಗೆ ಫೋಲ್ಡಿಂಗ್ ಮಾಡೋದಕ್ಕೆ ಎಕ್ಸ್ಟ್ರಾ ಒಂದೂವರೆ ಇಂಚು, ಮೇಲ್ಗಡೆ ಶೋಲ್ಡ್ರ್ ಮಾರ್ಜಿನ್ನು ಒಂದು ಅರ್ಧ ಇಂಚು, ಎರಡು ಇಂಚುವರೆಗೂ ಎಕ್ಸ್ಟ್ರಾ ನೀವು ತೊಗೊಳ್ಬೇಕು, ಮಾರ್ಕ್ ಮಾಡಬೇಕು. ನಾನು ಮೆಜರ್ಮೆಂಟು ಇಷ್ಟೇ ಅಂತ ನಿಮಗೆ ತಿಳಿಸ್ತಾ ಇಲ್ಲ, ಮೆಜರ್ಮೆಂಟ್ಸು ವೇರಿ ಆಗ್ಬೋದು. ಕೆಲವ್ರಿಗೆ ಲೆಂತ್ ಕಡಿಮೆ ಇರ್ಬೋದು, ಕೆಲವ್ರಿಗೆ ಲೆಂತ್ ಜಾಸ್ತಿ ಇರ್ಬೋದು, ಚೆಸ್ಟ್ ಜಾಸ್ತಿ ಇರ್ಬೋದು, ಚೆಸ್ಟ್ ಕಡಿಮೆ ಇರ್ಬೋದು. ನೀವು ಮೆಜರ್ಮೆಂಟ್ಸ್ನ ತೊಗೊಳ್ತೀರಲ್ವ, ಆ ಮೆಜರ್ಮೆಂಟ್ಸ್ನ ತೊಗೊಳ್ಳಿ. ತೊಗೊಂಡು ಅದು ಎಷ್ಟಿರುತ್ತೋ ಅಷ್ಟಕ್ಕೆ ನಾನು ಎಕ್ಸ್ಟ್ರಾ ಎಷ್ಟೆಷ್ಟು ಸೇರಿಸ್ಕೊಳ್ಬೇಕು, ಎಷ್ಟೆಷ್ಟು ತೊಗೊಳ್ಬೇಕು ಅನ್ನೋ ತಿಳಿಸ್ತೀನಲ್ವ, ಅದ್ರ ಪ್ರಕಾರ ಫಾಲೋ ಮಾಡಿ, ಓಕೆನಾ. ಮೇಲ್ಗಡೆ ಶೋಲ್ಡ್ರ್ ಮಾರ್ಜಿನ್ಗೆ ಅರ್ಧ ಇಂಚು, ಕೆಳಗಡೆ ಸೈಡ್ ಫೋಲ್ಡಿಂಗ್ ಮಾಡೋದಕ್ಕೆ ಒಂದೂವರೆ ಇಂಚು ಎಕ್ಸ್ಟ್ರಾನೇ ತೊಗೊಳ್ಳಿ. ಟೋಟಲ್ ಎರಡು ಇಂಚ್ ಎಕ್ಸ್ಟ್ರಾ, ಬ್ಲೌಸ್ ಲೆಂತ್ ಏನಿರುತ್ತೋ ಅದಕ್ಕೆ ಟೋಟಲಾಗಿ ಒಂದು ಎರಡು ಇಂಚು ಎಕ್ಸ್ಟ್ರಾ ತೊಗೊಂಡು ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಇದು ಒಂದೂವರೆ ಇಂಚು, ಇಲ್ಲಿ ಅರ್ಧ ಇಂಚು, ಓಕೆನಾ. ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ನೆಕ್ಸ್ಟು ಈ ಎಂಟರಿಂದ ಹತ್ತು ವರ್ಷದ ಮಕ್ಕಳು ಏನಿದ್ದಾರೋ ಶೋಲ್ಡ್ರು ಈಸಿಯಾಗಿ ಒಂದು ಐದು ಇಂಚ್ ತೊಗೊಳ್ಳಿ. ಹಾರ್ಮೋಲ್ ಡೌನಿಂಗು ನಾಲ್ಕೂವರೆ ಇಂಚ್ವರೆಗೂ ತೊಗೊಳ್ಳಿ. ನೆಕ್ಸ್ಟ್ ಇದರಲ್ಲಿ ಅರ್ಧನೇ ಈಸಿಯಾಗಿ ನೆಕ್ ವಿಡ್ತ್ನ ಮಾರ್ಕ್ ಮಾಡ್ಕೊಳ್ಳಿ. ಡೀಪು ಒಂದು ರೆಡಿ ನಾಲ್ಕು ಇಂಚ್ವರೆಗಿದ್ದರೆ ಸಾಕಾಗುತ್ತೆ. ಮೇಲ್ಗಡೆ ಶೋಲ್ಡ್ರ್ ಮಾರ್ಜಿನ ಸೇರಿಸ್ಕೊಂಡು ನಾಲ್ಕೂವರೆಗೆ ಮಾರ್ಕ್ ಮಾಡ್ಕೊಳ್ಳಿ. ಡೀಪು ಬೇಕಾದರೆ ನೀವು ತಗೊಳ್ಳಿ. ರೌಂಡ್ ನೆಕ್ಕು, ಸ್ಕ್ವಯರ್ ನೆಕ್ಕು ಇಲ್ಲ ವಿ ಶೇಪ್ ನೆಕ್ಕು, ಈ ರೀತಿ ಅದು ನೀವು ಯಾವುದು ಬೇಕೋ ಅದು ನೆಕ್ ಡಿಸೈನ್ನ ನೀವು ಮಾರ್ಕ್ ಮಾಡ್ಕೊಳ್ಬೋದು. ಚೆಸ್ಟ್ ಈಗ ನಾನೊಂದು ಇಪ್ಪತ್ತು ಇಂಚೆ ತೊಗೊಳ್ತೀನಿ ಜನ್ರಲಾಗಿ, ಓಕೆನಾ. ನಾಲ್ಕು ಭಾಗ ಮಾಡಿದರೆ ಸಾರಿ, ಇದಕ್ಕೆ ಎಕ್ಸ್ಟ್ರಾ ಈಗ ಒಂದು ನಾವು ಚೆಸ್ಟ್ ಮೆಜರ್ಮೆಂಟ್ ಏನು ತೊಗೊಂಡಿರ್ತೀವೋ ಅಷ್ಟಕ್ಕೆ ತೊಗೊಳಕ್ಕಾಗೋದಿಲ್ಲ, ಅದಕ್ಕೊಂದು ಎರಡರಿಂದ ಮೂರು ಇಂಚ್ವರೆಗೂ ಎಕ್ಸ್ಟ್ರಾ ಲೂಸ್ ತೊಗೊಳ್ಬೇಕು, ಓಕೆನಾ. ನಿಮ್ಗೊಂದು ಸ್ವಲ್ಪ ಮೀಡಿಯಮ್ ಲೂಸ್ ಬೇಕಂದರೆ ಒಂದು ಎರಡು ಇಂಚು, ಸ್ವಲ್ಪ ಇನ್ನು ಸ್ವಲ್ಪ ಜಾಸ್ತಿ ಲೂಸ್ ಬೇಕಂದರೆ ಟೋಟಲ್ಗೆ ಒಂದು ಮೂರು ಇಂಚು, ಈ ರೀತಿ ಎಕ್ಸ್ಟ್ರಾ ನೀವು ಲೂಸು ನಿಮ್ಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಎಕ್ಸ್ಟ್ರಾ ಲೂಸ್ ತೊಗೊಳ್ಳಿ. ಈಗ ಒಂದು ಇಪ್ಪತ್ತು ಇಂಚಿದೆ ಅಂದ್ಕೊಳ್ಳಿ, ನಾನೊಂದು ಮೂರು ಇಂಚು ಲೂಸ್ ತೊಗೊಳ್ತೀನಿ ಅಂದರೆ ಟೋಟಲ್ ಇಪ್ಪತ್ತ್ಮೂರು ಇಂಚು. ಇಪ್ಪತ್ತ್ಮೂರು ಇಂಚನ್ನ ನಾಲ್ಕು ಭಾಗ ಮಾಡಿಕೊಂಡು ಓಕೆನಾ ಒಂದು ಮಾರ್ಕ್ನ ಮಾಡ್ಕೊಳ್ಬೇಕು. ಆಲ್ಮೋಸ್ಟು ಸೊಂಟದ ಅಳತೆನೂ ಅಷ್ಟೇ ಇರುತ್ತೆ, ಓಕೆನಾ. ಇದಕ್ಕೂ ನೀವು ಚೆಸ್ಟ್ ಮೆಜರ್ಮೆಂಟ್ ಏನಿದೆಯೋ ಸ್ಟ್ರೈಟಾಗಿ ಮಾರ್ಕ್ ಮಾಡಿಕೊಂಡ್ರೂ ಆಯಿತು. ಸೊಂಟದ ಅಳತೆನೂ ಏನು ತಗೊಳ್ಳೋ ಅಂಥ ಅವಶ್ಯಕತೆ ಏನು ಇರೋದಿಲ್ಲ. ತೊಗೊಂಡ್ರೆ ಅದೆಷ್ಟಿರುತ್ತೋ ನೋಡಿಕೊಂಡು ಓಕೆನಾ, ಅದಕ್ಕೊಂದು ಸ್ವಲ್ಪ ಎಕ್ಸ್ಟ್ರಾ ಆ್ಯಡ್ ಮಾಡಿಕೊಂಡು ಮಾರ್ಕ್ ಮಾಡ್ಕೊಳ್ಳಿ. ಎಕ್ಸ್ಟ್ರಾ ಅಂದರೆ ಅಷ್ಟೇ ಎರಡು ಮೂರು ಇಂಚು. ಇಲ್ಲಿ ಒಂದೂವರೆ ಇಂಚು ಇಲ್ಲ ಎರಡು ಇಂಚಿಗೆ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಇಲ್ಲಿಂದ ಇದೇನು ಗೊತ್ತಾ, ನೀವು ಸೈಡು ಸ್ವಲ್ಪ ಸ್ಲಿಟ್ ಬರುತ್ತೆ, ಸ್ವಲ್ಪ ಆ ರೀತಿ ಆರ್ಮೋಲ್ ಶೇಪ್ನ ಮಾರ್ಕ್ ಮಾಡ್ಕೊಳ್ಳಿ. ಎಕ್ಸ್ಟ್ರಾ ಒಂದು ಎರಡು ಇಂಚು ನೋಡಿ ಈ ರೀತಿ ಇರುತ್ತೆ ಸಿಂಪಲ್ಲಾಗಿ. ಇಲ್ಲಿ ಮತ್ತೆ ಬ್ಯಾಕ್ ಸೈಡು ನೀವು ಈ ಶೋಲ್ಡ್ರ್ ಬಿಡ್ತಿರುತ್ತಲ್ವ, ಇದ್ರ ಸೆಂಟ್ರಿಗೆ ಬ್ಯಾಕ್ ಸೈಡ್ ಮಾತ್ರ ಈ ಡಾಟ್ನ ತಗೊಳ್ಳಿ. ಇದು ಒಂದು ಆರರಿಂದ ಆರೂವರೆ ಏಳು ಇಂಚ್ವರೆಗೂ ತಗೊಳ್ಳಿ, ಸಾಕಾಗುತ್ತೆ. ಇದರಲ್ಲಿ ಫ್ರಂಟು ಹಾರ್ಮೋಲ್ ರೌಂಡಿಂಗು ಲೈಟಾಗಿ ಒಂದು ಕಾಲು ಇಂಚಷ್ಟು ಕಟ್ ಮಾಡಿ ಸಾಕು. ಆರ್ಮೋಲ್ ಶೇಪ್ ತುಂಬ ಬೇಡ, ಒಂದು ಕಾಲು ಇಂಚಷ್ಟು ಕಟ್ ಮಾಡಿದರೆ ಸಾಕಾಗುತ್ತೆ. ಇದೇ ಲೈನಿಂಗ್ ಏನಾದರೂ ಮಿಕ್ಕಿದರೆ ಇದರಲ್ಲಿ ನೀವು ಸ್ಲೀವ್ಸ್ನ ಕಟ್ ಮಾಡ್ಕೊಳ್ಬೋದು. ಇಲ್ಲಿ ಫೋಲ್ಡಿಂಗ್ ಮಾಡೋದಕ್ಕೂ ಒಂದು ಇಂಚು ಮಾರ್ಕ್ ಮಾಡ್ಕೊಳ್ಳಿ. ಸ್ಲೀವ್ ಲೆಂತ್ ನೋಡಿ, ಜನರಲ್ಲಾಗಿ ಒಂದು ಎರಡು ಇಂಚ್ ಇದ್ದರೆ ಸಾಕಾಗುತ್ತೆ ಮಕ್ಕಳಿಗೆ, ಜಾಸ್ತಿ ಏನು ಅವಶ್ಯಕತೆ ಇರೋದಿಲ್ಲ. ಸ್ಲೀವ್ ಲೆಂತ್ ಆಯ್ತಲ್ವ. ಹಾರ್ಮೋಲ್ ರೌಂಡಿಂಗು ಈಗ ನೀವು ಇದರಲ್ಲಿ ಮಾರ್ಕ್ ಮಾಡ್ಕೊಳ್ಳಿ, ಇದರಲ್ಲಿ ಎಷ್ಟಿರುತ್ತೋ ಅಷ್ಟೇ ತೊಗೊಳ್ಳಿ. ಈಗ ಇದು ಐದೂವರೆ ಬಂತಲ್ವ, ಐದು ಇಂಚ್ ತೊಗೊಂಡ್ರೆ ಸಾಕಾಗುತ್ತೆ. ಸ್ಲೀವ್ಸ್ ಟೇಪು ನಾವು ಸ್ಟ್ರೈಟಾಗಿ ಇಟ್ಕೊಳ್ತೀವಲ್ವ, ಹಾಗಾಗಿ ಅರ್ಧ ಇಂಚು ಕಡಿಮೆ ತೊಗೊಂಡ್ರೆ ಸಾಕು. ನೋಡಿ ಈ ರೀತಿ ಒಂದು ಇಲ್ಲೊಂದು ಅರ್ಧ ಮುಕ್ಕಾಲು ಇಂಚು ಬಿಟ್ಟು ಈ ಹಾರ್ಮೋಲ್ ಶೇಪ್ ಸ್ಲೀವ್ಸ್ದು ಹಾರ್ಮೋಲ್ ಶೇಪ್ನ ಮಾರ್ಕ್ ಮಾಡ್ಕೊಳ್ಬೇಕು.
ಇದು ಅಷ್ಟೇ ಸ್ವಲ್ಪ ಲೈಟಾಗಿ ಸ್ಲೀವ್ದು ಹಾರ್ಮೋಲ್ ಶೇಪ್ ಕಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೋಡಿ, ಇಷ್ಟೇ ಈ ರೀತಿ. ಇದು ಬ್ಲೌಸ್ ಪೀಸು. ಇದರಲ್ಲಿ ನಿಮಗೆ ಈ ಫ್ಲವರ್ಸ್ ಇರುತ್ತೆ, ಅದನ್ನು ನೋಡಿಕೊಂಡು ನೀವು ಯಾವ ಕಡೆ ಇರುತ್ತೆ ಅಂತ ಅದರ ಪ್ರಕಾರ ಕರೆಕ್ಟಾಗಿ ಕಟ್ ಮಾಡ್ಕೊಳ್ಬೇಕು. ಈ ರೀತಿ ಇದನ್ನು ನಾಲ್ಕು ಫೋಲ್ಡ್ ಮಾಡ್ಕೊಳ್ಳಿ. ಫ್ರಂಟ್ ಆ್ಯಂಡ್ ಬ್ಯಾಕು ಇದ್ರ ಮೇಲೆ ಈ ರೀತಿ ಜೋಡಿಸ್ಕೊಂಡು ಸ್ವಲ್ಪ ಒಂದು ಅರ್ಧ ಇಂಚ್ ಅಷ್ಟು ಎಕ್ಸ್ಟ್ರಾ ಬಿಟ್ಟು ಕಟ್ ಮಾಡ್ಕೊಳ್ಳಿ. ಇದರಲ್ಲಿ ಒಂದು ಒಂದು ಯಾವುದಾದ್ರೂ ಓಪನ್ ಮಾಡ್ಕೊಳ್ಳಿ ಬ್ಯಾಕ್ ಸೈಡ್ ಪಾರ್ಟ್ದು. ಓಕೆನಾ? ಈ ರೀತಿ ನೋಡಿ, ತುಂಬ ಸಿಂಪಲ್ಲಾಗಿ ಇದು ನಿಮಗೆ ಬ್ಲೌಸ್, ಲಂಗ ಬ್ಲೌಸ್ನಲ್ಲಿ ಬ್ಲೌಸ್ ಕಟ್ಟಿಂಗು. ಸ್ಲೀವ್ಸ್ಗೆ ಬೇಕಾದರೆ ನೀವು ಇದೇ ಕ್ಲಾತ್ ಹಾಕ್ಕೊಳ್ಬೋದು, ಇಲ್ಲಾಂದರೆ ಲಂಗದ್ದು ಇರುತ್ತಲ್ವ ಆ ಕ್ಲಾತ್ ಆದರೂ ಮೇನ್ ಫ್ಯಾಬ್ರಿಕ್ ಅದಾದರೂ ತೊಗೊಳ್ಬೋದು. ಇದನ್ನು ಕಟಿಂಗ್ ಮಾಡೋದಕ್ಕೆ ಲಂಗ ಬಟ್ಟೆ ಎಷ್ಟು ಬೇಕಂದರೆ ಈ ವಯಸ್ಸಿನ ಮಕ್ಕಳಿಗೆ ಲಂಗಗೆ ಒಂದು ಮೀಟ್ರ್ವರೆಗಾದರೆ ಸಾಕಾಗುತ್ತೆ ಫ್ರಿಲ್ಸ್ಗೆ. ಬ್ಲೌಸ್ಗೊಂದು ಅರ್ಧ ಮೀಟ್ರ್ ತಗೊಂಡ್ರೆ ಸಾಕಾಗುತ್ತೆ. ಇದು ಉಲ್ಟನ ನಾವು ಫೋಲ್ಡ್ ಮಾಡ್ಕೊಳ್ಬೇಕು, ಸೀದಾ ಒಳಗಡೆ ಇರಬೇಕು. ಸೀದಾ ನೋಡಿ ಒಳಗಡೆ ಇರಲಿ. ಇದನ್ನು ಈ ರೀತಿ ಒಂದು ನಾಲ್ಕು ಫೋಲ್ಡ್ನ ಮಾಡ್ಕೊಳ್ಳಿ. ಇದು ಪನ್ನ ದೊಡ್ಡದಿರುತ್ತೆ, ಲೆಂತು ಜಾಸ್ತಿನೇ ಬರುತ್ತೆ. ಈ ರೀತಿ ಫಸ್ಟ್ ಇದನ್ನು ನಾವು ನೋಡಿಕೊಂಡು ಇದರಲ್ಲಿ ಲೆಂತು, ಓಕೆನಾ, ರೆಡಿ ಲೆಂತು ಎಷ್ಟು ಇಂಚ್ ಇರುತ್ತೆ ಅಂತ ನೋಡ್ಕೊಳ್ಬೇಕು. ಇದರಲ್ಲಿ ಇನ್ನೊಂದು ಏನಂದರೆ ಕೆಲವರು ಎಕ್ಸ್ಟ್ರಾ ತೊಗೊಂಡು ಈ ಬಾರ್ಡ್ರ್ ಈ ಜಾಗದಲ್ಲೇ ಫೋಲ್ಡ್ ಮಾಡ್ತಾರೆ ಒಂದು ನಾಲ್ಕು ಇಂಚ್ವರೆಗೂ. ಅಂದರೆ ಮುಂದೆ ಫ್ಯೂಚರಲ್ಲಿ ಮಕ್ಕಳು ಬೆಳವಣಿಗೆ ಆದಾಗ ಆ ಹೊಲಿಗೆನ ಬಿಚ್ಕೊಂಡ್ರೆ ಲಂಗ ಲೆಂತ್ ಆಗುತ್ತೆ ಅಂತ. ಕೆಲವರು ಪರವಾಗಿಲ್ಲ ಅಂತ ಇದು ಫೋಲ್ಡ್ ಮಾಡಿದರೆ ಸ್ವಲ್ಪ ಅಸಹ್ಯವಾಗಿ ಕಾಣಿಸ್ಬೋದು ಅಂತ ಕೆಲವರು ಎಷ್ಟು ಇರುತ್ತೋ ಲೆಂತ್ ಅಷ್ಟನ್ನೇ ತೊಗೊಳ್ತಾರೆ, ಎಕ್ಸ್ಟ್ರಾ ಏನು ಫೋಲ್ಡಿಂಗ್ ಏನು ಮಾಡೋದಿಲ್ಲ. ಇದರಲ್ಲಿ ಏನಂದ್ರೆ ನಾನು ಲೆಂತ್ ಎಷ್ಟಿರುತ್ತೋ ಅಷ್ಟನ್ನೇ ತೊಗೊಂಡು ತೋರಿಸ್ತೀನಿ, ಓಕೆನಾ. ಈಗ ಒಂದು ಮೂವತ್ತು ಇಂಚು ಲೆಂತ್ ಇತ್ತು ಅಂದ್ಕೊಳ್ಳಿ, ರೆಡಿ ಲೆಂತು. ನಾವು ಈ ರೀತಿ ಕಾಣಿಸ್ತಾ ಇದೆ. ಈ ಇಲ್ಲಿ ರೆಡಿ ಲೆಂತ್ ಏನು ನಾವು ಟೇಪ್ನ ಇಟ್ಕೊಂಡಿರ್ತೀವೋ ಮೇಲ್ಗಡೆ ಪಟ್ಟಿಗೆ ಈಗ ಒಂದು ಒಂದೂವರೆ ಇಂಚು ಎರಡು ಇಂಚ್ವರೆಗೂ ಪಟ್ಟಿ ತೊಗೊಳ್ತೀವಲ್ವ, ಒಂದೂವರೆ ಇಂಚ್ ತೊಗೊಂಡ್ರು ಸಾಕು ಪಟ್ಟಿ, ಓಕೆನಾ. ಒಂದೂವರೆ ಇಂಚು ಪಟ್ಟಿ ತೊಗೊಂಡ್ರೆ ರೆಡಿ ಬರುತ್ತೆ. ಹಾಗಾಗಿ ಮೇಲ್ಗಡೆ ನಾವು ಪಟ್ಟಿನ ಅಟ್ಯಾಚ್ ಮಾಡೋದಕ್ಕೂ ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ. ಈಗೇನು ಅಂದರೆ ನಿಮ್ಗೆ ಕನ್ಫ್ಯೂಸ್ ಆಗಬಾರ್ದು ಅಂದರೆ ಲೆಂತ್ ಎಷ್ಟಿರುತ್ತೋ, ಓಕೆನಾ, ರೆಡಿ ಲೆಂತ್ ಕರೆಕ್ಟಾಗಿ ಎಷ್ಟಿರುತ್ತೋ ಅದಕ್ಕಿಂತ ಒಂದು ಇಂಚು ಕಡಿಮೆಗೆ ಮಾರ್ಕ್ ಮಾಡಿಕೊಂಡು ಇದನ್ನು ಕಟ್ ಮಾಡ್ಕೊಳ್ಳಿ. ಇದಕ್ಕೆ ಲೈನಿಂಗು ಅಷ್ಟೇ, ಲೈನಿಂಗ್ನ ಈ ರೀತಿ ನೀಟಾಗಿ ಫೋಲ್ಡ್ ಮಾಡಿಕೊಂಡು ಇಲ್ಲಿ ಕೆಳಗಡೆ ಸೈಡು ಈ ರೀತಿ ಫಸ್ಟು ನೀಟಾಗಿ ಕಟ್ ಮಾಡಿಕೊಂಡು ಇದು ಕರೆಕ್ಟಾಗಿ ಎಷ್ಟಿರುತ್ತೋ ಮೇನ್ ಕ್ಲಾತ್ ಅಷ್ಟಕ್ಕೆ ಇಟ್ಕೊಳ್ಳಿ. ಇದನ್ನು ಫೋಲ್ಡ್ ಮಾಡಿದಾಗ ನಿಮಗಿಲ್ಲಿ ಸ್ವಲ್ಪ ಗ್ಯಾಪ್ ಬರುತ್ತೆ, ಓಕೆನಾ. ಈ ಮೇನ್ ಫ್ಯಾಬ್ರಿಕ್ ಏನು ಕಟ್ ಮಾಡಿರ್ತೀವೋ ಕರೆಕ್ಟಾಗಿ ಅಷ್ಟನ್ನು ಲೈನಿಂಗ್ ಈ ರೀತಿ ಸ್ಟ್ರೈಟಾಗಿ ಕಟ್ ಮಾಡಿದರೆ ಆಯಿತು. ಇದರಲ್ಲಿ ನಾವು ಫ್ರಿಲ್ಸು ಮೇನ್ ಫ್ಯಾಬ್ರಿಕ್ ಮೇನ್ ಫ್ಯಾಬ್ರಿಕ್ಕಿಗೂ ಫ್ರಿಲ್ಸ್ನ ಇಟ್ಕೊಳ್ತೀವಿ, ಲೈನಿಂಗು ಫ್ರಿಲ್ಸ್ನ ಇಟ್ಕೊಳ್ತೀವಿ. ಹಾಗಾಗಿ ಇದನ್ನು ಹಾಗೆ ಡೈರೆಕ್ಟಾಗಿ ಕಟಿಂಗ್ ಮಾಡಿರೋದು. ಫ್ರಿಲ್ಸ್ ಫ್ರಿಲ್ಸ್ ಏನು ಲಂಗ ಬ್ಲೌಸ್ ನಾವೇನು ಸ್ಟಿಚ್ ಮಾಡ್ತೀವೋ ಫ್ರಿಲ್ಸ್ ಇರುತ್ತಲ್ವ, ಇದನ್ನು ಲೈನಿಂಗು ಅಂಬ್ರೆಲಾ ಟೈಪ್ ಕಟ್ ಮಾಡಬಾರ್ದು. ಲೈನಿಂಗಿಗೂ ಫ್ರಿಲ್ಸ್ ಇಟ್ಕೊಳ್ಬೇಕು. ಮೇನ್ ಫ್ಯಾಬ್ರಿಕ್ಕಿಗೆ ಫ್ರಿಲ್ಸ್ ಇದ್ದರೆ ಲೈನಿಂಗಿಗೂ ಫ್ರಿಲ್ಸ್ ಇಟ್ಕೊಳ್ಬೇಕು. ಹಾಗಾಗಿ ಈ ರೀತಿ ಕಟಿಂಗ್ ಮಾಡಿರೋದು. ಇನ್ನು ಸ್ಲೀವ್ಸು ನೀವು ಬೇಕಾದರೆ ಆಪೋಸಿಟ್ ಇರುತ್ತೆ ಅಂದರೆ ನೋಡಿ, ಇದು ಕ್ಲಾತು ಸಾಕಷ್ಟು ಮಿಕ್ಕಿರುತ್ತೆ, ಇದರಲ್ಲೇ ನೀವು ಸ್ಲೀವ್ಸ್ನ ಕಟ್ ಮಾಡ್ಕೊಳ್ಬೋದು. ಲೈನಿಂಗ್ ಬೇಕಾದರೆ ನೀವು ಚೇಂಜ್ ಮಾಡ್ಕೊಳ್ಳಿ, ಇಲ್ಲ ಅದೇ ಇದ್ದರೂ ಅದೇ ಇದ್ದರೆ ಪರವಾಗಿಲ್ಲ ಅಂದರೆ ನೀವು ಲೈನಿಂಗ್ ಅದೇ ಇದ್ದರೂ ಓಕೆ, ಮೇನ್ ಫ್ಯಾಬ್ರಿಕ್ನ ಚೇಂಜ್ ಮಾಡ್ಕೊಳ್ಬೋದು. ಇದು ಏನಂದರೆ ಸ್ವಲ್ಪ ಕಾಂಟ್ರಾಸ್ಟ್ ಇರುತ್ತೆ ಈ ರೀತಿ, ಓಕೆನಾ. ಇದರಲ್ಲಿ ಏನಂದರೆ ತೀರಾ ಜಾಸ್ತಿ ತಲೆ ಕೆಡಿಸ್ಕೊಂಡು ಕಟ್ ಮಾಡೋಂಥ ಅವಶ್ಯಕತೆ ಇರೋದಿಲ್ಲ ಮಕ್ಕಳಿಗೆ. ಫಿಟ್ಟಿಂಗು ಸ್ವಲ್ಪ ಲೂಸ್ ಇದ್ದರೂ ನಡೆಯುತ್ತೆ, ಓಕೆನಾ. ಬ್ಲೌಸು ಸ್ವಲ್ಪ ಲೆಂತು ಇದ್ದರೂ ನಡೆಯುತ್ತೆ, ಲಂಗ ಸ್ವಲ್ಪ ಲೆಂತ್ ಇದ್ದರೂ ನಡೆಯುತ್ತೆ, ಅಡ್ಜಸ್ಟ್ಮೆಂಟಿಂಗ್ ಆಗುತ್ತೆ ಮಕ್ಕಳಿಗೆ. ಹಾಗಾಗಿ ನಾನು ನಿಮಗೆ ಜನ್ರಲಾಗಿ ರಫಾಗಿ ತಿಳಿಸ್ಕೊಟ್ಟಿದ್ದೀನಿ. ಅಂದರೆ ಯಾವ ರೀತಿ ಫೋಲ್ಡಿಂಗ್ ಮಾಡ್ಕೊಳ್ಳೋದು, ಯಾವ ರೀತಿ ಮಾರ್ಕಿಂಗ್ ಮಾಡೋದು ಅಂತ ಇರುತ್ತಲ್ವ, ಅದೊಂದು ನಿಮ್ಗೆ ಗೊತ್ತಾದರೆ ಸಾಕು. ಮೆಜರ್ಮೆಂಟ್ಸ್ನಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಇದ್ರೂ ಅಡ್ಜಸ್ಟ್ ಆಗುತ್ತೆ. ಅದೇ ದೊಡ್ಡವ್ರಿಗಾದರೆ ನಾವು ಫಾರ್ಮುಲಾ ಪ್ರಕಾರ ಎಲ್ಲವನ್ನು ಮಾರ್ಕ್ ಮಾಡಿ ಕಟ್ ಮಾಡಬೇಕಾಗುತ್ತೆ. ಮಕ್ಕಳಿಗೇನು ಅಷ್ಟು ತಲೆ ಕೆಡಿಸ್ಕೊಂಡು ಕಟ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಈಗ ಏನು ತೋರಿಸಿದ್ದೀನಿ ಇದೇ ರೀತಿ ಒಂದು ಸ್ವಲ್ಪ ಫಾಲೋ ಮಾಡಿ, ಒಂದು ಸರಿ ಟ್ರೈ ಮಾಡಿ ನೋಡಿ. ನಿಮಗೆ ನೆಕ್ಸ್ಟ್ ಟೈಮು ಕಟಿಂಗ್ ಮಾಡುವಾಗ ಏನು ಬದಲಾವಣೆ ಮಾಡಬೇಕಂತ ನಿಮಗೆ ಒಂದು ಐಡಿಯಾ ಬಂದುಬಿಡುತ್ತೆ. ಓಕೆನಾ? ಇಷ್ಟೇ ವಿಡಿಯೋದಲ್ಲಿ ಇದು ನಿಮಗೆ ಈಸಿ ಅನಿಸಿದೆ ಅಂದ್ಕೊಂಡಿದ್ದೀನಿ. ಹಾಗೆ ಯೂಸ್ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ಕೇಳ್ತಾ, ನೋಟ್ಸು ಇನ್ನೊಂದು ವಾರ ಇರುತ್ತೆ ಆಫರು, ಅದರೊಳಗಡೆನೇ ನೀವು ತೊಗೊಳಕ್ಕೆ ಟ್ರೈ ಮಾಡಿ ಅಂತ ತಿಳಿಸ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.